ಈ ಶಾಲೆಗೆ ನೀವು ಕಲಿಸ್ತಾ ಇದ್ದೀರಾ ಸರ್?
ಹಾಂ ಸರ್, ಕಳಿಸ್ತಾ ಇದ್ದೀನಿ ಸರ್.
ಎಷ್ಟನೇ ಕ್ಲಾಸ್?
ಸರ್, ಮೂರನೇ ಕ್ಲಾಸ್, ಮೂರನೇ ಕ್ಲಾಸ್ ನಾಲ್ಕು ವರ್ಷದಿಂದ ಕಳಿಸ್ತೀನಿ ಸರ್. ಯು ಕೆ ಜಿ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಇವಾಗ ಮೂರು.
ಹೇಗಿದೆ ಹೇಗಿದೆ ಹಾಂ, ಏನು ಹೇಳ್ತೀರಾ?
ಪರವಾಗಿಲ್ಲ ಸರ್, ಹ್ಞೂ, ಚೆನ್ನಾಗಿ ಹೇಳ್ತಾರೆ. ಇಂಗ್ಲೀಷ್ ಮೀಡಿಯಮ್ಮು ಚೆನ್ನಾಗಿದೆ ಸರ್. ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಕನ್ನಡದಲ್ಲಿ ಮಾತಾಡ್ತಾರೆ. ಇದು ಎಲ್ಲ ಚೆನ್ನಾಗಿದೆ. ವಸೀಮ್ ಸಾರು, ಜಿ ಎನ್ ಮಾಸ್ಟರ್ ಎಲ್ಲ, ಟೀಚರ್ಸ್ ಎಲ್ಲ ಪರವಾಗಿಲ್ಲ. ಯೂನಿಫಾರ್ಮ್ ಕೊಡ್ತಾರೆ, ಮತ್ತು ಟೈ ಬೆಲ್ಟು ಕೊಡ್ತಾರೆ.
ಏನೇನು ಕೊಡ್ತಾರೆ ಫ್ರೀ?
ಯೂನಿಫಾರ್ಮು ಎರಡು ಜೊತೆ ಕೊಡ್ತಾರೆ ಸರ್. ಟ್ರಾಕ್ ಸೀಟ್ ಒಂದು ಕೊಡ್ತಾರೆ, ಮತ್ತು ಶೂಸು ಕೊಡ್ತಾರೆ, ಮತ್ತು ಟೈ ಬೆಲ್ಟು, ಬುಕ್ಸು ಇಷ್ಟು ಮಾತ್ರ ಕೊಡ್ತಾರೆ. ವ್ಯಾನು ನಮ್ಮದು ಕಳಿಸ್ತೀವಿ ಸರ್, ಆದರೆ ಪ್ರೈವೇಟ್ ಅದು. ಅಷ್ಟು ಮಾತ್ರ ಪರವಾಗಿಲ್ಲ. ಎಜುಕೇಷನ್ ಎಲ್ಲ ಚೆನ್ನಾಗಿದೆ ಸರ್.
எங்கள் பசங்க மூணு பசங்க படிக்கிறாங்கங்க. ஃபிஃப்த்து ஒன்று, செகண்ட் ஸ்டாண்டர்டு ஒன்று, ஃபஸ்ட் ஸ்டாண்டர்டு ஒன்று. வேறு எங்கேயாச்சும் வெளியே வேறு ஸ்கூலில் எதெல்லாம் சேர்த்தா எயிட்டி தௌசண்ட் ஒன் லேக் கிட்ட வந்துடும் ஃபீஸு. இங்கே வந்து ஃபீஸ் வந்து கம்மி. யூனிஃபார்மு, புக்ஸு எல்லாமே ஃப்ரீ. ஒரு பசங்க படிக்கிற ஃபீஸில் எங்கள் மூணு பசங்க படிக்குதுங்க இங்கே. அதனால் நாங்கள் இந்த ஸ்கூலில் சேர்த்தோம்.
ಈ ಇಂಗ್ಲೀಷ್ ಮೀಡಿಯಂ நல்லா இருக்குதா?
ஆ ஆ கோச்சிங்லாம் ஆ கோச்சிங்லாம் ஃபஸ்ட் கிளாஸ்.
ಕೋಚಿಂಗ್ ಎಲ್ಲ
அதுக்கெலாம் எந்த இதுவுமே சொல்ல முடியாது.
என்ன என்ன ஃப்ரீ கொடுக்குறாங்க?
ம் யூனிஃபார்மு, புக்ஸு, டை, பெல்ட்டு எல்லாமே ஃப்ரீ கொடுக்குறாங்க.
ஃப்ரீ என்ன ஆ, thank you. உங்களுக்கு நேம் நேம் நேம்
செல்வி. என் ஊர் வந்து மதுரை. எங்கள் என்னோடய ஹஸ்பண்ட் ஊர் வந்து இந்த ஊர் நங்கிலி.
హలో హాయ్ సార్, నా పేరు ఇంద్రజ, మా ఊరు కగ్గనపల్లి. నా కొడుకులు ఇద్దరు వచ్చి ఈడ చదువుతున్నారు, S V public school English medium. Without tie, belt, books అంతా ఫ్రీగా ఇస్తున్నారు. ముందు మా ఊర్లో చదువుతూ ఉండ్రి, ఏం అంత ఇంప్రూవ్ ఏం లేదు. ఇక్కడికి వచ్చినాక పర్వాలేదు, ఇద్దరిని ఈడ చేర్పిస్తాను.
ఎట్లుందమ్మా ఎడ్యుకేషన్?
ఎడ్యుకేషన్ పర్వాలేదు సార్, బాగుంది ముందటి కన్నా. ఇక్కడికి వచ్చి చేరినాక నా కొడుకులు బాగా చదువుతున్నారు.
ఇక్కడ పదమూడు వేలు ఇస్తా ఉన్నది మీకు పర్లేదా? తొందర ఏం లేదు.
పర్లేదు సార్. అంటే వ్యాన్ ఫీజు, ఈడ స్కూల్ ఫీజు అంతా మాకు సరిపోయింది. ముందు వేరే స్కూల్ వేసినాము, ఎక్కువ ఇస్తూ ఇస్తూ ఉంటుంది, ಅಥವಾ ఇరవై ఐదు వేలు అట్లా ఇస్తూ ఉంటుంది.
ఎంత ఇస్తా ఉంటారు
ఈడ కమ్మి తెలిసింది కాబట్టి ఎడ్యుకేషన్ పర్వాలేదు అనేసి నాకు ఈడ బాగుందనేసి చేర్పిస్తాను. పర్వాలేదు ఇంగ్లీష్ మీడియం ఈడ.
ఓకే, ఏం పని చేస్తారు మీరు?
నేను టైలర్ సార్, మా ఇంట ఆటో తోలుతాడు.
ఓకే,
బాగా చదువుతాను నా పిల్లలు అయితే పర్వాలేదు సార్. ఈడ అంతా ఫ్రీ బాగుంది.
ఏ ఊరు మీది?
కగ్గనల్లి.
Okay, thank you.
ಏನೊಂದು ಏನು ಪ್ರಾಬ್ಲಮ್ ಏನಿಲ್ಲ. ಪ್ರೈವೇಟಲ್ಲಿ ಓದ್ಸೋಕೆ ಆಗದಿರೋ ಮಕ್ಕಳೆಲ್ಲ ಎತ್ಕೊಂಡು ಬಂದು ಪಾಪ ಬಡ ಮಕ್ಳು ಕೂಲಿನಲ್ಲಿ ಮಾಡೋರು ಎತ್ಕೊಂಡು ಬಂದು ಇಲ್ಲಿ ಹಾಕಿ ಓದಿಸ್ತಾ ಇದ್ದಾರೆ. L K G L K ಜಿಗೆ ಹೊರಗಡೆ ಹೋದರೆ ಮೂವತ್ತರಿಂದ ನಲ್ವತ್ತು ಸಾವಿರ ಕಟ್ಟಲೇಬೇಕು. ಅವ್ರಿಗೆಲ್ಲ ಅನಾನುಕೂಲ ಆಗೋ ಆಗೋಗತ್ತೆ. ಈ ಸ್ಕೂಲೇ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆಲ್ಲ ಇನ್ನು ಬರೀ ಕನ್ನಡ ಮೀಡಿಯಮೇ ಓದಿಸ್ಬೇಕಾಗತ್ತೆ ಚಿಕ್ಕ ಮಕ್ಕಳೆಲ್ಲ ಸೇರಿ. ಇವಾಗ ಎಲ್ಲರೂ ಪ್ರತಿಯೊಬ್ಬರು ಪೇರೆಂಟ್ಸ್ಗೂ ಇಂಗ್ಲೀಷ್ ಮೀಡಿಯಮ್ ಓದಿಸ್ಬೇಕು ಅಂತ ಒಂದು ಅಭಿಪ್ರಾಯ ಇದೆ. ಅದನ್ನು ಓದಿಸ್ಬೇಕಂದ್ರೆ ಇಂಥ ಇನ್ಸ್ಟಿಟ್ಯೂಟ್ ಇದ್ರೇ ಓದ್ಸೋಕ್ಕಾಗೋದು, ಇಲ್ಲಾಂದರೆ ಹೋಗೋಕೆ ಆಗೋದೇ ಇಲ್ಲ. ನಮ್ಮ ಮಗಳು ಇದ್ದಾಳೆ ಸಂಜನಾ ಅಂತ, ಒಂಬತ್ತನೇ ಕ್ಲಾಸು. ನಾನು ಕೂಡ ಈ ಸ್ಕೂಲ್ ಇಲ್ಲ ಅಂದಿದ್ರೆ ಪ್ರೈವೇಟಲ್ಲಿ ಓದಿಸ್ಬೇಕಾಗಿತ್ತು. ಏನೋ ಕರ್ಕೊಂಡು ಬಂದು ಇಲ್ಲಿ ಅನುಕೂಲ ಆಗತ್ತೆ ಅಂತ ಎಲ್ಲರೂ ಪ ಬೇರೆ ಇವಾಗ ಹದಿನಾಲ್ಕು ಹದಿನೈದು ಜನ ಇದ್ದವರು ಮುನ್ನೂರು ಜನ ಹೆಂಗಾದರು ಅಂದರೆ ಎಲ್ಲ ಬಡ ಮಕ್ಕಳೇ ಇಲ್ಲಿ ಬಂದು ಓದೋದು, ಓದು ಕಲಿತಾ ಇರೋದು ಸರ್.
ಈ ನಿನ್ನೆ ಆರೋಪ ಮಾಡಿದ್ದಾರೆ, ಆದ್ರೂ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅವ್ರ ಬಗ್ಗೆ ಅಂದರೆ ಅವ್ರಿಗೇನೋ ಬಂದು ಬಂದು ಅವ್ರಿಗೇನು ಇಷ್ಟ ಬಂದರೆ ಹಂಗೆ ಆರೋಪ ಮಾಡ್ತಾ ಇದ್ದಾರೆ. ನಮ್ಮೂರಿಗೂ ನಮ್ಗೆ ಅನುಕೂಲ ಇದೆ, ಪೇರೆಂಟ್ಸ್ಗೆ ಏನೇ ಆಗಲಿ ತೊಂದರೆ ಇಲ್ಲ. ಬುಕ್ಸು, ಬಟ್ಟೆ, ನೋಟ್ ಬುಕ್ಸ್ ಕೂಡ ಕೊಡ್ತಾ ಇದ್ದಾರೆ ಅವರೇ. ಇವಾಗ ನಮ್ಮ ಪ್ರೆಸಿಡೆಂಟ್ ಶೇಷಾದ್ರಿ ಸರ್ ಅಂತ ಅವ್ರು ಏನು ಮಾಡ್ತಾರೋ ಅವ್ರ ಕೈನಿಂದ ಹಾಕ್ತಾರೋ ಇನ್ನೊಂದು ಹಾಕ್ತಾರೋ, ನೋಟ್ ಬುಕ್ಸ್ ಕೂಡ ಅವರೇ ಕೊಡ್ತಾ ಇದ್ದಾರೆ ತಂದು.
ಹೇಗಿದೆ ಸರ್ ಎಜುಕೇಶನ್?
ಸರ್, ತುಂಬ ಚೆನ್ನಾಗಿದೆ ಸರ್. ಬೇಕಾದರೆ ಮಕ್ಕಳನ್ನ ಒಂದ್ಸಲಿ ನೀವೇ ಇಂಟರ್ವ್ಯೂ ಮಾಡಿ ಹೆಂಗೆ ಏನು ಅಂತ ನಿಮ್ಗೆ ಗೊತ್ತಾಗತ್ತೆ. ಇವಾಗ ಈ ಸ್ಕೂಲ್ನಿಂದ ಇಡೀ ಹೋಬ್ಳಿಯಲ್ಲೇ ಓದಿರೋ ಮಕ್ಕಳಿಗಿಂತ ಎನ್ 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 ಎಸ್ ಎಕ್ಸಾಮಲ್ಲಿ ಈ ಸ್ಕೂಲ್ನಿಂದ ಕೂಡ ಒಬ್ಬರು ಪಾಸ್ ಆಗಿದ್ದಾರೆ. ನನ್ನ ಮಗಳೇ ಸಂಜನಾ ಅಂತ ಗೌರ್ಮೆಂಟ್ ಸ್ಕೂಲಲ್ಲಿ ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
Thank you.
ಸರಿ ಸರ್.
సార్ సార్ నా పేరు మంజునాథ్ అని నెంగిలి. నేను ఇదే స్కూల్లో చదువుకోండి. నాకు కన్నడ కొంచెం సరిగ్గా రాదు, తెలుగులో మాట్లాడుతూ ఉన్నా. ఆరోపి చేసిండేది మంచిదే, లేదు అనలేదు. కానీ తెలుసుకొని చేయాలి. ఆరోపి అనేది అన్ని డాక్యుమెంట్గా తీసుకొని చేయాల, తప్పు ప ఇవంతా చేయకూడదు. ఇప్పుడు చదివిపిస్తా ఉండవు ఎడ్యుకేషన్కి పది పదమూడు వేలకి ఆడ పైన చదివిపారు ప్రైవేట్లో. మేము మా మా బిడ్డలు కూడా ఇద్దరు చదువుతున్నారు ఇక్కడ. కానీ ఇట్లా ఆరోపణలు చేయకూడదు అనుకున్నాను. ఏం చేయాలన్నా తెలుసుకొని చేయాల. ఇదే ఒక కన్నడ స్కూల్కి వేస్తే మా బిడ్డల్ని ఇంగ్లీష్ మీడియం ఇంకా తెచ్చే కరోనా టైంలో. కానీ ఇంగ్లీష్ సరిగా రాదు కన్నడ స్కూల్ వేస్తే. ఇప్పుడు ఇంగ్లీష్ చదివితేనే, హిందీ ఉంటేనే దేశమంతా తిరగలా తిరగచ్చు. ఆ రెండు లేదు అంటే ఏం చేసేకేయలేదు. కాబట్టి ఏమి దుడ్డు లేని వాళ్ళ దగ్గర అంత మాత్రం ఇంత తక్కువ ఫీజులో చదివిపిస్తూ ఉండేది చాలా ఒక మంచి ఎడ్యుకేషన్ కాబట్టి ఇక్కడ చేరుస్తూ ఉన్నారు. ఈ పొద్దు నూట యాభై ఇంకా ఇన్నూరు ఇంకా మున్నూరు ఎక్కుతా ఉంది అంటే ఒక ఎడ్యుకేషన్ ఉంటేనే కదా చేరుస్తారు. ఇప్పుడు ఎందరో బిజినెస్ మ్యాన్లు బిజినెస్ పెట్టింటారు, ఏమో ప్రాబ్లం ఉంటాయి, దుడ్లు ఉండేది. వాళ్ళని ఆటోమేటిక్గా అద్దంలో ఒక ఐదో క్లాసు నాలుగో క్లాసు చదివిపించింటారు. వాళ్ళని కూడా పాపం వాళ్ళు చదివిపించక లేకుండా తెచ్చి ఇట్లా తావు చేరుస్తారు. ఏమో పదివేలు పదివేల పదమూడు వేలు కట్టి. కాబట్టి ఏమి ఒక అనుకూ ఒక అనుకూలం చేయించిన దాన్ని ఆరోప చేసేది చాలా తప్పు ఇది.
ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ. ನಮ್ಮ ಮಕ್ಕಳನ್ನ ನಾವಿಲ್ಲೇ ಎಲ್ ಕೆ ಜಿಯಿಂದ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಸರ್, ಎಸ್ ವಿ ಪ್ರೌಢಶಾಲೆ ಸರ್ ಇದು.
ಎಲ್ಲಿ ಯಾವ ಶಾಲೆ ಸರ್? ಯಾವ ಶಾಲೆ ಇದು?
ನಮ್ಮ ಮಕ್ಕಳನ್ನ ನಾವು ಇಲ್ಲೇ ಓದಿಸ್ತಾ ಇದ್ದೀವಿ ಸರ್. ನಾವು ಓದಿದ್ದು ಇಲ್ಲೇ. ಏನಂದರೆ ಇಂಗ್ಲೀಷ್ ಮೀಡಿಯಮ್ ಓದಬೇಕಂತ ನಮ್ಮ ಮಕ್ಕಳನ್ನ ಇಲ್ಲಿ ಕಳಿಸ್ತೀವಿ. ಯಾಕಂದರೆ ನಾವು ಕೂಲಿ ಮಾಡೋರು, ನಲ್ವತ್ತು ಸಾವಿರ ಐವತ್ತು ಸಾವಿರ ಕಟ್ಟೋಕ್ಕೂ ನಮ್ಮ ಕೈಯಲ್ಲಿ ಆಗಲ್ಲ. ಯಾಕಂದರೆ ಎಜುಕೇಷನ್ ಕೊಡ್ತಾವ್ರೆ, ಅದಕ್ಕೋಸ್ಕರ ನಾವು ಇಲ್ಲೇ ಓದಿಸ್ತೀವಿ.
ಇದೆಲ್ಲ ಹಿಂಗೆ ವ್ಯಾನ್ ಫೀಸ್ ಎಲ್ಲ ಹಿಂಗೆ?
ವ್ಯಾನ್ ಫೀಸೆಲ್ಲ ಕಡಿಮೆಯಲ್ಲೇ ಕೊಡ್ತಾರೆ ಅವರು, ಮೂರು ಸಾವಿರ ವರ್ಷಕ್ಕೆ.
ವರ್ಷಕ್ಕೆ
ವರ್ಷಕ್ಕೆ ಮೂರು ಸಾವಿರ.
ಅಷ್ಟೇ ಅಷ್ಟೇ. ಯಾಕಂದರೆ ನಮ್ಮ ಮಕ್ಕಳು ನಾವು ಕೂಲಿಗೆ ಹೋಗ್ತೀವಿ, ಮನೆಯಲ್ಲಿ ನಾವು ಇರಲ್ಲ. ಯಾನು ಮನೆ ಹತ್ರನೇ ಬಂದು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಯಾಕಂದರೆ ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಾವು ಕರ್ಕೊಂಬಂದು ಕರ್ಕೊಂಡು ಹೋಗೋಕೆ ಆಗಲ್ಲ ನಮ್ಮ ಕೈಯಲ್ಲಿ. ಅದಕ್ಕೋಸ್ಕರ ಎಜುಕೇಷನ್ ಚೆನ್ನಾಗಿ ಕೊಡ್ತಾರೆ
ಮೊದಲು ಎಲ್ಲಿ?
ಸರ್. ಎಲ್ ಕೆ ಜಿಯಿಂದ ಇಲ್ಲೇ ಸೇರಿಸಿದ್ವಿ. ಗೌರ್ಮೆಂಟ್ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿದೆ ಕೊರೋನಾ ಟೈಮಲ್ಲಿ. ಅಲ್ಲಿ ಏನೂ ಇದಾಗಿಲ್ಲ, ನಮ್ಗೆ ಮನ್ಸಿಗೆ ಬಂದಿಲ್ಲ. ಇಂಗ್ಲೀಷ್ ಮೀಡಿಯಮ್ ಓದಬೇಕಂತ ನಾವು ಇಲ್ಲಿ ತಂದು ಸೇರಿಸಿದ್ದೀವಿ. ನಮ್ಮ ಮಕ್ಕಳು ಇಬ್ಬರು ಸೇರಿದ್ದಾರೆ ಇಲ್ಲಿ.
ಸರ್ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಮ್ಮ ಮಕ್ಕಳು ಇಲ್ಲೇ ಓದ್ತಾ ಇದ್ದಾರೆ. ಮಗ ಐದನೇ ಕ್ಲಾಸ್ ಓದ್ತಾ ಇದ್ದಾನೆ, ಮಗಳು ಎಲ್ ಕೆ ಜಿ ಓದ್ತಾ ಇದ್ದಾಳೆ. ಇಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ. ಯಾಕಂದರೆ ನಮ್ಮೂರು ಇಲ್ಲಿಂದ ಐದು ಕಿಲೋಮೀಟ್ರ್ ಆಗುತ್ತೆ ಚಿನ್ನಹಳ್ಳಿ ಅಂತ. ಇಲ್ಲಿಂದನೇ ವ್ಯಾನ್ ಬರುತ್ತೆ. ಮತ್ತು ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿ ಊರುಗಳೆಲ್ಲ ಕಲಿಸ್ತಾ ಇದ್ದಾರೆ, ಚೆನ್ನಾಗಿದೆ, ಒಳ್ಳೆ ಅಭಿಪ್ರಾಯ ಐತೆ ನಮಗೆಲ್ಲ, ಏನು ತೊಂದರೆ ಇಲ್ಲ. ಏನಾದರೂ ಫೀಸ್ ಕಟ್ಟೋಕ್ಕಾಗಿಲ್ಲ ಅಂದ್ರೂ ಸರ್ ಅವರು ಸ್ವಲ್ಪ ನಮಗೆ ಅನುಕೂಲ ಮಾಡುವಂಗೆ ಮಾಡ್ತಾರೆ. ಎಲ್ಲ ಚೆನ್ನಾಗಿದೆ ಸರ್.
ಸರ್, ಇಲ್ಲಿ ನಿನ್ನೆ ನಿನ್ನೆಯಿಂದ ಒಂದು ವಾರದಿಂದ ಒಂದು ಆರೋಪ ಆಗ್ತಿದೆ, ಇದಕ್ಕೆ ನಾವೇನು ಹೇಳ್ತೀವಿ?
ಹ್ಞೂ ಸರ್, ಅದು ಸುಳ್ಳು ಮಾಹಿತಿ ಸರ್, ಇದು ಸುಳ್ಳು ಮಾಹಿತಿ ಅದು. ಯಾಕಂದರೆ ಇಲ್ಲಿ ಎಲ್ಲನೂ ಎಲ್ಲೋ ಎಲ್ಲ ಮಕ್ಕಳಿಗೂ ಅಲ್ಲಿ ಮಕ್ಕಳಿಗೂ ಎಲ್ಲನೂ ಇಲ್ಲಿ ಉಚಿತವಾಗಿ, ಅಂದರೆ ಹದಿಮೂರು ಸಾವಿರದಲ್ಲಿ ಯಾರೂ ಮಾಡೋಕ್ಕಾಗಲ್ಲ ಅಂಥದ್ರಲ್ಲಿ ಹದಿಮೂರು ಸಾವಿರದಲ್ಲಿ ಮಾಡ್ತಾಯಿದ್ದಾರೆ. ಇಲ್ಲಿ ಹದಿಮೂರು ಸಾವಿರದಲ್ಲಿ ವ್ಯಾನ್ ಫೀಸ್ ಇರುತ್ತೆ, ವ್ಯಾ ವ್ಯಾನ್ದು ಖರ್ಚು ಇರುತ್ತೆ ಇರುತ್ತೆ ಅವರು ಸಂಬಳ ಇರುತ್ತೆ, ಮತ್ತು ಇಲ್ಲಿ ಕೆಲಸ ಮಾಡೋರು ಎಲ್ಲರಿಗೂ ಇರುತ್ತೆ. ಎಲ್ಲ ಈ ಕಮಿಟಿಯವರು ಎಲ್ಲ ಸೇರಿಕೊಂಡು ಬಜ್ ಕಡಿಮೆ ಬಜೆಟಲ್ಲಿ ಇಲ್ಲಿ ಶಾಲೆ ನಡೆಸ್ತಾ ಇದ್ದಾರೆ. ಅದು ತುಂಬ ನನ್ನ ಹೆಮ್ಮೆ ಪಡ್ತಾ ಇದ್ದೀನಿ. ಅವರಿಗೆಲ್ಲರಿಗೂ ಸಹ ದೇವರು ಅನುಗ್ರಹ ಇರಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. ಎಲ್ಲರಿಗೂ ಅನುಕೂಲ ಆಗಲಿ.
ನಿಮ್ಮ ಹೆಸರು?
ಕೆ ರಾಜೇಂದ್ರ ಪ್ರಸಾದ್, ಇಲ್ಲೇ ನೆಂಗ್ಲೆಯಲ್ಲಿ ಕೋದಂಡರಾಮಸ್ವಾಮಿ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮೂರು ಚಿನ್ನಾಲಿಯಿಂದ ಚಿನ್ನಾಲಿಯಿಂದ ಇಲ್ಲಿ ಬಂದು ಕೆಲಸ.